ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇವತ್ತು ನೋಡಿ ನಾನು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡಲಿಕ್ಕೆ ಒಂದು ಎಂಟು ಹತ್ತು ನಿಂಬೆಹಣ್ಣು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಒರೆಸ್ಕೊಳ್ಬೇಕು. ಆನಂತರ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿರುವಂಥ ಬೀಜವನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ಎಂಟು ಪೀಸ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಚಿಕ್ಕದಾಗಿ ಪೀಸ್ಗಳು ಮಾಡ್ಕೋಬೇಕು ಅಂದರೆ ಹಾಗೂ ಮಾಡ್ಕೋಬೋದು. ಮೊದಲಿಗೆ ನೋಡಿ ಎಲ್ಲ ಕಟ್ ಮಾಡಿಕೊಂಡು ಆನಂತರ ಅದರ ಬೀಜವನ್ನೆಲ್ಲ ಪೂರ್ತಿಯಾಗಿ ತೆಗೆದುಕೊಳ್ಬೇಕು. ಆನಂತರ ಈ ಪೀಸ್ಗಳಿಗೆ ಉಪ್ಪನ್ನು ಹಾಕಿ ಒಂದು ಡಬ್ಬದಲ್ಲಿ ಹಾಕಿಡಬೇಕಾಗತ್ತೆ. ಅದು ಏರ್ಟೈಟ್ ಕಂಟೈನರ್ ಆಗಿರಲಿ, ಯಾಕೆಂದರೆ ಅದರಲ್ಲಿ ಗಾಳಿ ಆಡೋದೇ ಇರುವಂಗೆ ಇರಬೇಕು. ಅದಕ್ಕೆ ನೋಡಿ ನಾನಿಲ್ಲಿ ಎರಡು ಸ್ಪೂನ್ನಷ್ಟು ಉಪ್ಪನ್ನು ಹಾಕಿದ್ದೇನೆ. ಇದು ಪಿಂಕ್ ಸಾಲ್ಟು, ನೀವು ಯಾವುದೇ ಉಪ್ಪಿದ್ರೂ ಹಾಕೋಬೋದು. ನೋಡಿ ತುಂಬಾ ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪ ಅಲ್ಲಾಡಿಸಿ ಹಾಗೆ ಬಿಡಬೇಕು. ಉಪ್ಪು ಚೆನ್ನಾಗಿ ಕರಗಬೇಕು, ಹಾಗೆಯೇ ನಿಂಬೆಹಣ್ಣು ಸ್ವಲ್ಪ ಮೆತ್ತಗಾಗಬೇಕು. ನಾಲ್ಕರಿಂದ ಐದು ದಿನ ಇದನ್ನು ಹಾಗೆ ಬಿಡ್ತೀನಿ. ಮಧ್ಯ ಮಧ್ಯೆ ಒಂದು ದಿನ ಇದನ್ನು ಸ್ವಲ್ಪ ಅಲ್ಲಾಡಿಸ್ಬೇಕು. ಆನಂತರ ಇದಕ್ಕೆ ಮಸಾಲೆಯನ್ನು ಹಾಕೋದು. ನೋಡಿ ಉಪ್ಪಿನಕಾಯಿನ ಮಾಡಿಟ್ಟು ಇವತ್ತಿಗೆ ಐದು ದಿನ ಆಯಿತು. ನಿಂಬೆಹಣ್ಣು ಚೆನ್ನಾಗಿ ಕರಗಿದೆ. ಇಷ್ಟಾದರೆ ಸಾಕು. ನೋಡಿ ಎಷ್ಟು ಮೆತ್ತಗಾಗಿದೆ ಅಂತ. ಓಕೆ, ಇದನ್ನೀಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೋತಾ ಇದ್ದೀನಿ. ಆನಂತರ ಇದಕ್ಕೆ ಒಂದು ರುಚಿಯಾಗಿರುವಂಥ ಮಸಾಲೆಯನ್ನು ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಮಾಡಲಿಕ್ಕೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ನಷ್ಟು ಮೆಂತೆಕಾಳನ್ನು ಮೊದಲಿಗೆ ಹುರ್ಕೋತಾ ಇದ್ದೀನಿ. ಮೆಂತೆಕಾಳನ್ನು ಚೆನ್ನಾಗಿ ಹುರಿದಾಗ ಅದು ಕಹಿ ಅಷ್ಟಾಗಲ್ಲ, ಇಲ್ಲಾಂದರೆ ಅದು ಸ್ವಲ್ಪ ಕಹಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆನಂತರ ನೋಡಿ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಆನಂತರ ಎರಡು ಟೇಬಲ್ ಸ್ಪೂನ್ನಷ್ಟು ಸಿಪ್ಪೆ ತೆಗೆದಿರುವಂಥ ಸಾಸಿವೆ, ಎಲ್ಲೋ ಸಾಸಿವೆ ಅಂತ ಸಿಗುತ್ತಲ್ಲ ಅದು. ಆನಂತರ ನೋಡಿ ಒಂದೂವರೆ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಬಡೆಸೊಪ್ಪು, ಇವಿಷ್ಟನ್ನು ಹಾಕಿ ಸ್ವಲ್ಪ ಗರ್ಗರಿ ಆಗೋ ತನಕ ಹುರ್ಕೊಳ್ಬೇಕು. ಅಂದರೆ ಅದರಲ್ಲಿರುವಂಥ ತೇವಾಂಶ ಹೋಗಬೇಕು. ಅಲ್ಲಿ ತನಕ ಹುರ್ಕೊಂಡು ಅದನ್ನು ತಣ್ಣಗಾದ ಮೇಲೆ ಮಿಕ್ಸರ್ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಇದನ್ನು ಸರಿಯಾಗಿ ಹುರಿದು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಹುರಿದಿಟ್ಟಿರುವಂಥ ಮಸಾಲೆ ಪೂರ್ತಿಯಾಗಿ ತಣ್ಣಗಾದ ನಂತರ ಅದನ್ನೊಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೋಬೇಕು. ಅದರ ಜೊತೆಗೇ ನಾಲ್ಕು ಚಮಚದಷ್ಟು ಮೆಣಸಿನ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಈ ಮೆಣಸಿನ ಹಿಟ್ಟು ಕಲರು ಚೆನ್ನಾಗಿರಬೇಕು, ಖಾರನೂ ಚೆನ್ನಾಗಿರಬೇಕು. ಆ ರೀತಿ ಇರುವಂಥ ಮೆಣಸಿನ ಹಿಟ್ಟನ್ನು ತೆಗೆದುಕೊಳ್ಳಿ. ಅಂದರೆ ಉಪ್ಪಿನಕಾಯಿ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಚಿಕ್ಕ ಗಾತ್ರದ ಗಟ್ಟಿ ಹಿಂಗನ್ನು ಹಾಕ್ಕೊಂಡು ಇದನ್ನು ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ ಪೌಡ್ರ್ ಮಾಡ್ಕೊಂಡಿರುವಂಥ ಈ ಮಸಾಲೆಯನ್ನು ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದೇ ಸಮನೆ ಅಷ್ಟು ಹಿಟ್ಟನ್ನು ಹಾಕೋದು ಬೇಡ, ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಹಾಕಬೇಕು. ಉಳಿದಿದ್ರೆ ಬೇರೆ ಏನಾದರೂ ಉಪ್ಪಿನಕಾಯಿ ಮಾಡ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ. ನಿಧಾನಕ್ಕೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ನಿಮಗೇನಾದರೂ ಉಪ್ಪಿನಕಾಯಿಗೆ ಎಣ್ಣೆ ಬೇಕು ಅಂತ ಅನಿಸಿದ್ರೆ ಈ ಸ್ಟೇಜಲ್ಲಿ ಅದಕ್ಕೆ ಎಣ್ಣೆಯನ್ನು ಕಾಸಿ ಅದನ್ನು ಆರಿಸಿ ಈ ಮಸಾಲೆಗೆ ಆ್ಯಡ್ ಮಾಡಬೇಕು. ಇಲ್ಲಾಂದರೆ ಇದನ್ನು ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನೋಡಿ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಬ್ಯಾಡಗಿ ಮೆಣಸಿನ ಹಿಟ್ಟನ್ನು ಹಾಕಿರೋದ್ರಿಂದ.
Uppinkayi ಘಮ ಘಮ ಅಂತಿದೆ ಇಂಗನ್ನು ಹಾಕಿರೋದ್ರಿಂದ, ಹಾಗೆ ಮಸಾಲೆಯನ್ನೆಲ್ಲ ಕರೆಕ್ಟಾಗಿ ಹುರಿದು ಹಾಕಿರೋದ್ರಿಂದ. ರೆಗ್ಯುಲರ್ ಆಗಿ ಊಟಕ್ಕೆ ಉಪ್ಪಿನಕಾಯಿ ಬೇಕು ಅಂತ ಅನ್ನೋರು ಈ ರೀತಿ ಮಸಾಲೆಗೆ ಎಣ್ಣೆಯನ್ನು ಹಾಕದೇ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ ಎಣ್ಣೆಯನ್ನು ಕಮ್ಮಿ ತಿನ್ನೋದು ತುಂಬಾ ಒಳ್ಳೆಯದು. ನೋಡಿ, ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಇದನ್ನೇನು ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ. ಸುಮಾರು ಒಂದು ತಿಂಗಳ ಒಂದೂವರೆ ತಿಂಗಳ ತನಕ ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದೊಂಥರ ಆರೋಗ್ಯಕರವಾದ ಉಪ್ಪಿನಕಾಯಿ ಅಂತ ಹೇಳ್ಬೋದು. ನೀವು ಸಹ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆಯೇ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದು ರುಚಿಯಾಗಿರುವಂಥ ಹಾಗೆ ಹೆಲ್ದಿಯಾಗಿರುವಂಥ ರೆಸಿಪಿಯೊಂದಿಗೆ ಪುನಃ ಭೇಟಿ ಆಗ್ತೇನೆ. Thank you.